ಎಲ್ಲರಿಗೂ ಶರಣ ಶರಣಾರ್ಥಿಗಳು. ನಾನಿವತ್ತು ಇನ್ನೊಂದು ವಿಶೇಷವಾದ ವಿಷಯವನ್ನು ತಮ್ಮ ಜೊತೆಗೆ ಹಂಚಿಕೋತೇನೆ. ಭಾರತದಲ್ಲಿ ಅನೇಕ ಬಗೆಯ ಅಸಂಗತವಾದ, ಅಸಹಜವಾದ, ವಿಜ್ಞಾನಕ್ಕೆ ವಿರೋಧವಾದಂಥ ಮತ್ತು ವೈಚಾರಿಕತೆಗೆ ವಿರೋಧವಾದಂಥ ನಂಬಿಕೆಗಳನ್ನು ಇಲ್ಲಿನ ಜನಮನದಲ್ಲಿ ಬಿತ್ತಲಾಗಿದೆ ಮತ್ತು ಹೇರಲ್ಪಟ್ಟಿದೆ. ನಾವು ಆ ನಂಬಿಕೆಗಳನ್ನು ಕಾಲಾನುಕಾಲದಿಂದ ನಂಬಿಕೊಂಡು ಅನುಸರಿಸ್ಕೊಂತ ಬಂದಿದೆ. ಯಾವಾಗ ದೇಶ ಸ್ವಾತಂತ್ರ್ಯ ಆಯಿತು, ಸ್ವಾತಂತ್ರ್ಯಕ್ಕೆ ಮೊದಲು ಬ್ರಿಟಿಷರು ಬಂದರು, ಶಿಕ್ಷಣವನ್ನು ಸಾರ್ವತ್ರೀಕರಣಗೊಳಿಸಿದರು. ಸ್ವತಂತ್ರದ ನಂತರ ನಮಗೆಲ್ಲರಿಗೂ ಶಿಕ್ಷಣ ಕಡ್ಡಾಯವಾಗಿ ಸರ್ಕಾರ ಮಾಡದ ಮೇಲೆ ನಾವು ಶಿಕ್ಷಣವಂತರ ಆಗಲಿಕ್ಕೆ ಶುರು ಮಾಡಿದೆವು. ಇತಿಹಾಸವನ್ನು, ಜಗತ್ತಿನ ವಿವಿಧ ಇತಿಹಾಸವನ್ನು ಎಲ್ಲವನ್ನು ಓದಿಕೊಂಡಾದ್ಮೇಲೂ ಕೂಡ ಇವತ್ತಿಗೂ ಈ ಕಪೋಲಕಲ್ಪಿತವಾದ, ಅಸಂಗತವಾದ, ಅಸಹಜವಾದ, ವಿಜ್ಞಾನಕ್ಕೆ ವಿರೋಧವಾದ, ವೈಚಾರಿಕತೆ ವಿರೋಧವಾದಂಥ ನಂಬಿಕೆಗಳನ್ನು ನಾವು ಇಂದಿಗೂ ನಂಬಿಕೊಂಡು ಬರೋದು ನಮ್ಮ ಮೂರ್ಖತನದ ಪರಮಾವಧಿ ಅಂತಲೇ ನಾವು ಹೇಳಬೇಕು. ಹಾಗೆ ಕೆಲವೊಂದು ನಂಬಿಕೆಗಳು ಯಾವ್ಯಾವ ಹೇರಲ್ಪಟ್ಟು ಅವು ಹೇಗೆ ವಿಜ್ಞಾನ, ವೈಚಾರಿಕತೆ ಮತ್ತು ಸಹಜತೆಗೆ ವಿರೋಧವಾದವು, ಪ್ರಕೃತಿಗೆ ವಿರೋಧವಾದಂಥವುಗಳು ಅನ್ನೋದನ್ನು ತಾವು ವಿಚಾರ ಮಾಡಬೇಕು. ಮೊದಲನೇದಾಗಿ, ಈ ಜನ ಏನು ನಮ್ಮ ಮೇಲೆ ಈ ನಂಬಿಕೆಗಳನ್ನು ಹೇರಲ್ಪಟ್ರಲ್ಲ, ಅವರು ನಮಗೆ ರೆಕ್ಕೆಗಳಿಲ್ಲದೆಯೂ ಕೂಡ ಮಂಗ ಒಂದು ಆಕಾಶದಲ್ಲಿ ಹಾರ್ತದೆ ಅಂತ ಹೇಳಿದ್ರು. ಅದನ್ನು ನಾವು ಬಹಳ ಶ್ರದ್ಧಾಪೂರ್ವಕವಾಗಿ ನಂಬಿದ್ವಿ. ಎರಡನೇದಾಗಿ, ಅವರು ಆ ಮಂಗ ಬೆಂಕಿಯ ಉಂಡಿಯಂತಿರುವ ಸೂರ್ಯನನ್ನು ನುಂಗುತ್ತದೆ ಅಂತ ನಂಬಿಸಿದ್ರು. ಹಾಗೆ ಬರೆದ್ರು. ನಾವು ಅದನ್ನು ಕೂಡ ನಂಬಿದ್ವಿ. ಸೂರ್ಯ ಒಂದು ತಾರೆ, ಸದಾ ಸುತ್ತುತ್ತಿರುವ ಮತ್ತು ಬೆಂಕಿಯ ಉಂಡೆಯಂತಿರುವ ಆ ಸೂರ್ಯ ಅನ್ನುವ ನಕ್ಷತ್ರವನ್ನ ಒಂದು ಏಕಕ್ಷಿತ್ ಮಂಗ ನುಂಗುತ್ತದೆ ಅಂತ ಹೇಳಿದಾಗ ಹೂ ಅಂತ ನಂಬಿದ್ವಿ. ಇನ್ನು ಅವರು ಚಿನ್ನದಲ್ಲಿ ಕಟ್ಟಿದ ದೊಡ್ಡ ನಗರವೊಂದು, ಇಡೀ ನಗರವೇ ಬಂಗಾರದಲ್ಲಿ ಕಟ್ಟದಂಥದ್ದು, ಆ ನಗರವೊಂದನ್ನ ಆ ಕಪಿ ಸುಟ್ಟು ಹಾಕಿಬಿಡ್ತದೆ ಅಂತ ಹೇಳಿಬಿಟ್ಟು ನಾವು ಅದನ್ನು ಕೂಡ ನಂಬಿದ್ವಿ. ಅವರು ಈ ಭೂಮಿಯು ಆಕಳ ಕೊಂಬುಗಳ ಮೇಲೆ ನಿಂತಿದೆ, ನಾವು ಅದನ್ನು ನಂಬಿದ್ವಿ. ಅವರು ಈ ಭೂಮಿಯನ್ನ ನಾಗರ ಹಾವಿನ ಮೇಲೆ ನಿಲ್ಲಿಸಿ ಇದು ಇಡೀ ಭೂಮಂಡಲ ನಾಗರ ಹಾವಿನ ತಲೆ ಮೇಲೆ ನಿಂತಿದೆ ಅಂದರು. ನಾವು ಅದನ್ನು ಕೂಡ ನಂಬಿದ್ವಿ. ಅಷ್ಟಕ್ಕೆ ಅವರು ಸುಮ್ಮನೆ ಕೂಡಲಿಲ್ಲ. ಅವರು ತಾವು ಬ್ರಹ್ಮನ ಬಾಯಿಂದ ಹುಟ್ಟಿದ್ದೇವೆ ಮತ್ತು ತಾವು ಮಾತ್ರ ಎಲ್ಲರಿಗಿಂತಲೂ ಶ್ರೇಷ್ಠರು, ನಾವೆಲ್ಲರೂ ಆ ಬ್ರಹ್ಮನ ಪಾದದಿಂದ ಹುಟ್ಟಿದ್ದೇವೆ, ಅದಕ್ಕಾಗಿ ನಾವೆಲ್ಲರೂ ಕನಿಷ್ಠರು ಅಂತ ನಮ್ಮನ್ನು ನಂಬಿಸಿದ್ರು. ನಾವು ಆ ಮಾತನ್ನು ನಮ್ಮ ತಲೆ ಮೇಲೆ ಹೊತ್ಕೊಂಡು ಸಂತೋಷದಿಂದ ಇವತ್ತಿಗೂ ಕುಣಿದಾಡ್ತಾ ಇದೆ. ಅವರು ಒಂದು ಕಾಲ್ಪನಿಕ ಪೌರಾಣಿಕ ಕಥೆಯ ರಾಜಮನೆತನದ ಮಕ್ಕಳು ತುಪ್ಪದ ಮಡಿಕೆಯಲ್ಲಿ ಹುಟ್ಟಿದ್ರು ಅಂತ ಹೇಳಿದ್ರು. ನೂರಾರು ಜನ ಒಂದೇ ಸಂದರ್ಭಕ್ಕೆ ತುಪ್ಪದ ಮಡಿಕೆಯಲ್ಲಿ ಹುಟ್ಟಿದ್ರು ಅಂತ ಅವರು ನಂಬಿಸಿದ್ರು. ಒಬ್ಬ ರಾಜಕುಮಾರಿ ಭೂಗರ್ಭದಲ್ಲಿ ಪೆಟ್ಟಿಗೆಯಲ್ಲಿ ಹುಟ್ಟಿದ್ರು ಅಂತಲೂ ನಂಬಿಸಿದ್ರು. ಇದನ್ನು ಕೂಡ ನಾವು ಕಣ್ಣು ಮುಚ್ಚಿಕೊಂಡು ನಂಬುತ್ತಾ ಹೋದ್ವಿ. ಅವರು ಒಂದು ಮಂಗ ತನ್ನ ತಾಯಿಗೆ ಕಿವಿಯಿಂದ ಹುಟ್ಟಿತು ಅಂತ ನಮ್ಮನ್ನು ನಂಬಿಸಿದ್ರು. ಇನ್ನೂ ಕೆಲವರು 5 ಜನ ಆಚಾರ್ಯರು ತಾವರ ಲಿಂಗದಿಂದ ಅಯೋನಿಜರಾಗಿ ಉದ್ಭವ ಆದರು ಅಂತ ಕೂಡ ನಂಬಿಸಿದ್ದಾರೆ. ಅದನ್ನು ಕೂಡ ನಾವು ನಂಬಿದ್ದೇವೆ.
ಇನ್ನು ಅವರು ಶೃಂಗ ಋಷಿ ಜಿಂಕೆಯಿಂದ ಹುಟ್ಟದ ಅಂತ ಬರೆದ್ರು, ನಾವು ನಂಬಿದ್ದೇವೆ. ಮಕರಧ್ವಜ ಮೀನಿನಿಂದ ಹುಟ್ಟದ ಅಂತ ಬರೆದ್ರು, ನಾವು ಅದನ್ನೂ ಕೂಡ ನಂಬಿದ್ದೇವೆ. ಅವರು ಹಿರಣ್ಯಾಕ್ಷ ಅನ್ನುವಂಥ ರಾಜ, ಅವನನ್ನು ಅವರು ರಾಕ್ಷಸರು ಅಂತ ಹೇಳ್ತಾರೆ. ಯಾಕಂದರೆ ಆತ ಶಿವಭಕ್ತ ಇರೋದ್ರಿಂದ ಮತ್ತು ದ್ರಾವಿಡ ಬುಡಕಟ್ಟಿಗೆ ಸೇರಿದವನಾಗಿರೋದ್ರಿಂದ ಅವರು ಆತನನ್ನು ದ್ವೇಷಿಸೋದು ಸಹಜ. ಹಿರಣ್ಯಾಕ್ಷ ಈ ಭೂಮಿಯನ್ನು ಎತ್ತಿಕೊಂಡು ಹೋಗಿ ಸಮುದ್ರದಲ್ಲಿ ಮುಳುಗಿಸದ ಅಂತ ಹೇಳ್ತಾರೆ. ಸಮುದ್ರ ಎಲ್ಲಿತ್ತು? ಇಡೀ ಭೂಮಂಡಲದ ಮೂರು ಭಾಗ ನೀರು, ಒಂದು ಭಾಗ ಮಾತ್ರ ಭೂಮಿ. ಅಂಥದ್ರಲ್ಲಿ ಇಡೀ ಭೂಮಂಡಲವನ್ನೇ ಎತ್ಕೊಂಡು ಹೋಗಿ ಆತ ಸಮುದ್ರದಲ್ಲಿ ಮುಳುಗಿಸದನಂತೆ, ನಾವು ನಂಬಿದ್ವಿ. ಅವರು ತಮ್ಮ ದೇವರುಗಳು ಹಂದಿಯಾಗಿ ಹುಟ್ಟಿದ್ರು, ನರಸಿಂಹನಾಗಿ ಹುಟ್ಟಿದ್ರು, ಮೀನಾಗಿ ಹುಟ್ಟಿತು, ಮೊಸಳೆಯಾಗಿ ಹುಟ್ಟಿತು ಅಂತ ನಮ್ಮನ್ನು ನಂಬಿಸಿದ್ರು. ನಾವು ಅದನ್ನೂ ಕೂಡ ನಂಬಿದೆವು. ಅವರು ತಮ್ಮ ದೇವರು ಹಂದಿಯಾಗಿ ಭೂಮಿಯನ್ನು ಹಿರಣ್ಯಾಕ್ಷನಿಂದ ರಕ್ಷಿಸಿದ ಅಂತ ಕೂಡ ಹೇಳಿದ್ರು, ನಾವು ಅದನ್ನು ನಂಬಿದ್ವಿ. ಹಿರಣ್ಯಾಕ್ಷ ಇಡೀ ಭೂಮಂಡಲವನ್ನು ಎತ್ಕೊಂಡು ಸಮುದ್ರದಲ್ಲಿ ಒಗದನಂತೆ, ಆ ಹಂದಿ ಆ ಭೂಮಿಯನ್ನು ಎತ್ಕೊಂಡು ತಂದು ಮತ್ತೆ ತನ್ನ ಜಾಗದಲ್ಲಿ ಇಟ್ಟಿತು ಅನ್ನುವಂಥ ಕಾಲ್ಪನಿಕ ಕತೆ. ಹಂದಿ ಎಲ್ಲಿತ್ತು? ಸಮುದ್ರದಲ್ಲಿ ಭೂಮಿ ಮುಳುಗಿದ ಮೇಲೆ ಹಂದಿ ಎಲ್ಲಿ ನಿಂತ್ಕೊಂಡಿತ್ತು? ಈ ಪ್ರಶ್ನೆಯನ್ನು ನೀವು ಹಾಕ. ಅವರು ಅನೇಕ ಜನ ಕೊಲೆಗಡಕರನ್ನ, ಸುಳ್ಳು ಹೇಳುವವರನ್ನ, ಮೋಸಗಾರರನ್ನ, ಲೂಟಿಕೋರರನ್ನ, ಅತ್ಯಾಚಾರ ಮಾಡುವವರನ್ನ, ವಿಶ್ವಾಸಘಾತಕರನ್ನ, ಎಲ್ಲರನ್ನ ದೇವರು ಅಂತ ನಂಬಿ ನಂಬಿಸಿ ನಮ್ಮನ್ನು ಕೂಡ ಅವುಗಳಿಗೆ ಪೂಜೆ ಮಾಡೋದಕ್ಕೆ ಹಚ್ಚಿದ್ರು. ನಾವು ಹಾಗೆ ಮಾಡ್ಕೊಂಡು ಬಂದ್ವಿ. ಅವರು ಕಪಿಗಳು ಸಮುದ್ರದ ನೀರಿನಲ್ಲಿ ಕಲ್ಲುಗಳನ್ನು ತೇಲಿಸಿ ಸೇತುವೆ ಕಟ್ಟುದವು ಅಂತ ಕತೆ ಕಟ್ಟಿದ್ರು. ನಾವು ಅದನ್ನು ನಂಬಿದೀವಿ. ಅವರು ಭೂಮಿಯನ್ನು ಹೊತ್ತು ನಿಂತಿರುವ ಅದೇ ಹಾವನ್ನ, ಯಾವ ಭೂಮಿ ಹಾವಿನ ತಲೆ ಮೇಲೆ ನಿಂತಿದೆ ಅಂತ ಹೇಳಿದಾರೋ ಆ ಹಾವನ್ನು ತಗೊಂಡು ಅದನ್ನು ಹಗ್ಗ ಮಾಡಿ ಸಮುದ್ರ ಮಥನ ಮಾಡದರಂತೆ, ನಾವು ಅದನ್ನು ನಂಬಿದ್ವಿ. ಅವರು ತಮ್ಮನ್ನು ತಾವು ಭೂಸುರರೆಂದು, ದೇವರ ಸಂಭೂತರೆಂದು ಮತ್ತು ಇಡೀ ಜಗತ್ತು ದೈವನ ಅಧೀನದಲ್ಲಿದ್ದರೆ ಆ ದೇವ ಮಂತ್ರದ ಅಧೀನದಲ್ಲಿದ್ದಾನೆ, ಆ ಮಂತ್ರ ತಮ್ಮ ಅಧೀನದಲ್ಲಿದೆ, ಹಾಗಾಗಿ ತಾವೇ ದೇವರು ಅಂತ ನಮ್ಮನ್ನ ನಂಬಿಸ್ಕೊಂಡು ಹೋದರು. ಭೂಮಿಯ ಮೇಲಿನ ಎಲ್ಲ ಕಲ್ಲುಗಳನ್ನು ಅವರು ದೇವರಾಗಿ ಮಾಡಿದ್ರು. ನಾವು ಅವುಗಳಿಗೆ ಪೂಜೆ ಮಾಡ್ತಾ ಇದ್ದೀವಿ. ದಕ್ಷಿಣೆ ಅವ್ರ ಜೋಬಿಗೆ ಹೋಗ್ತಾ ಇದೆ, ಕಲ್ಲುಗಳು ಕಲ್ಲಾಗಿ ಇದ್ದಾವೆ. ಅವರು ನಮಗೆ ಯಾವುದೇ ಹಕ್ಕುಗಳನ್ನು, ಅಧಿಕಾರಗಳನ್ನು ಕೊಡದೆ ಶೋಷಿಸಿದರು. ಏತಕ್ಕೆ ಅಂದರೆ ಅವರು ನಮ್ಮ ಚಿಂತನಾ ಶಕ್ತಿಯನ್ನೇ ಮೊದಲಿನಿಂದ ಕಳೆದು ಬಿಟ್ಟರು. ನಮ್ಮ ತರ್ಕವನ್ನು, ಬುದ್ಧಿಯನ್ನು, ವಿವೇಕವನ್ನು, ಜ್ಞಾನವನ್ನು ಕಿತ್ತುಕೊಂಡು ಬಿಟ್ಟರು. ಆದರೆ 1947ರ ನಂತರ 12ನೇ ಶತಮಾನದಲ್ಲಿ ಬಸವಣ್ಣನವರು ಬಂದಾಗ ಒಂದಷ್ಟು ಪ್ರತಿರೋಧ ಬಂತು, ಬುದ್ಧನಿಂದ ಒಂದಷ್ಟು ಪ್ರತಿರೋಧ ಬಂತು. ಸ್ವಾತಂತ್ರ್ಯದ ನಂತರ ಸಂವಿಧಾನ ನಮಗೆ ಸಿಕ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಬರಹ ಮತ್ತು ಭಾಷಣಗಳ ಕೃತಿ ಶ್ರೇಣಿಯಲ್ಲಿ ಇವರ ಎಲ್ಲ ಹುಳುಕುಗಳನ್ನು, ಹುನ್ನಾರಗಳನ್ನು ಬಯಲು ಮಾಡಿದರು. ಇವತ್ತು ನಾವು ಅಕ್ಷರ ಜ್ಞಾನಿಗಳಾಗಿದ್ದೇವೆ. ಬಸವಣ್ಣ ಮತ್ತು ಬಸವಾದಿ ಶಿವಶರಣರು ಬರೆದ ವಚನಗಳು ನಮಗೆ ಕೈಗೆಟುಕುವಂತೆ ಸಿಗ್ತಾ ಇದ್ದಾವೆ ಸಾಮಾಜಿಕ ಮಾಧ್ಯಮಗಳಲ್ಲಿ, ಪುಸ್ತಕದ ರೂಪದಲ್ಲಿ. ಅವು ಎಲ್ಲವುಗಳನ್ನು ಓದಿಕೊಂಡಾಗ ಮತ್ತು ನಮಗೆ ಬುದ್ಧ, ಬಸವ, ಕಬೀರ, ರವಿದಾಸ, ಪೆರಿಯಾರ ಫುಲೆ, ನಾರಾಯಣ ಗುರುಗಳು, ಬಾಬಾ ಸಾಹೇಬರು ಇವರೆಲ್ಲರನ್ನ ಓದುವ, ತಿಳಿದುಕೊಳ್ಳುವ ಅವಕಾಶಗಳು ಹೇರಳವಾಗಿ ನಮಗೆ ಇವತ್ತು ಲಭ್ಯ ಇದ್ದಾಗೂ ಕೂಡ ನಾವು ಇವತ್ತಿಗೂ ಕಣ್ಣು ತೆರೆಯದೆ ಯಾವುದೋ ದೇವತೆಯ ಪೂಜೆ ಮಾಡಿ ಸಂಪತ್ತನ್ನು ಪಡಿತೇವೆ, ಯಾವುದೋ ದೇವತೆಯ ಪೂಜೆಯನ್ನು ಮಾಡಿ ವಿದ್ಯೆ ಪಡಿತೇವೆ ಅನ್ನುವಂಥ ಮೌಢ್ಯದಲ್ಲಿ ಮುಳುಗಿದ್ದೇವೆ. ನಾವು ನಮ್ಮ ಕೂದಲುಗಳನ್ನು ಯಾವ್ಯಾವುದೋ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ ಕೊಡ್ತೇವೆ. 1 kg ನಮ್ಮ ಕೂದಲಿನ ತೂಕಕ್ಕೆ ಕನಿಷ್ಠ 5,000 ರೂಪಾಯಿ ಬೆಲೆ. ಅದನ್ನು ಅವರು ಮಾರಿಕೊಂಡು ಹೊಟ್ಟೆ ಹುರಿತಿದ್ದಾರೆ. ಆದರೆ ನಿಮಗೆ ಅವರು ಏನು ಮಾಡಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ನೀಡುತ್ತಾರೆ, ಅವರು ಅದನ್ನು ಮಾಡೋದಿಲ್ಲ. ನೀವು ನೋಡಿ, ಈ ದೇವಸ್ಥಾನಕ್ಕೆ ಏನು ಹೋಗಿ ನಾವು ಕೂದಲು ಕೊಡ್ತೇವಲ್ಲ, ಹಾಗೆ ಕೂದಲು ಕೊಡಬೇಕು, ಅದು ಪವಿತ್ರ ಕಾರ್ಯ ಅಂತ ಹೇಳುವವರು ಯಾವತ್ತೂ ಕೂಡ ಆ ದೇವಸ್ಥಾನಕ್ಕೆ ಹೋದರೂ ತಮ್ಮ ಕೂದಲುಗಳನ್ನು ಕೊಡೋದಿಲ್ಲ. ಇದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಬೇಕು ನಿಮ್ಮ ಅಕ್ಕಪಕ್ಕದಲ್ಲಿ ಅಂಥವರಿದ್ದರೆ. ಈ ರೀತಿಯಾಗಿ ಹೇರಲ್ಪಟ್ಟ ಮೌಢ್ಯಗಳನ್ನು ನಾವು ತಿಳಿದುಕೊಳ್ಳಬೇಕು. ಈ ಕಡೆ ಕೂಡ ನಾವು ಸ್ವಲ್ಪ ಗಮನ ಹರಿಸಿ ಇಂಥ ಮೌಢ್ಯಗಳನ್ನು ಧಿಕ್ಕರಿಸಿ ಅವುಗಳಿಂದ ಹೊರಗೆ ಬಂದು ಈ ಭೂಮಿಪುತ್ರರು ನೆಲಮೂಲದ ಸಂಸ್ಕೃತಿಯ ರಕ್ಷಕರಾಗಿದ್ದಂತಹ ಬುದ್ಧ, ಬಸವ, ಬಾಬಾ ಸಾಹೇಬ್ ಅಂಬೇಡ್ಕರ್, ನಾರಾಯಣಗುರು, ಫುಲೆ, ರವಿದಾಸ ಇವರೆಲ್ಲರ ವಿಚಾರಗಳನ್ನು ತಿಳ್ಕೊಳ್ಳುವ ಪ್ರಯತ್ನ ಮಾಡಬೇಕು ಅಂತ ಹೇಳ್ತೇನೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತಿಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ಎಲ್ಲರೂ ನೋಡುತ್ತೀರಿ. ನೋಡಿದಾದ ಮೇಲೆ ಈ ವಿಡಿಯೋಗಳನ್ನು ನೀವಷ್ಟೇ ನೋಡಿ ಮರೆತು ಬಿಡದೆ ನಿಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರುಗಳಿಗೂ ಹಂಚಿಕೊಳ್ಳುವುದನ್ನು ಮರೆಯದೆ. ನನ್ನ ಈ ಚಾನಲ್ನಲ್ಲಿ ಬರ್ತಕ್ಕಂಥ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ಗೆ ಸದಸ್ಯರಾಗುವ ಮೂಲಕ ಚಾನಲನ್ನು ಬಲಪಡಿಸುವ ಕಾರ್ಯ ನೀವು ಮಾಡ್ತಾ ಹೋದರೆ ನಾನು ಕೂಡ ಅನೇಕ ನಿಗೂಢವಾಗಿ ಮರೆಯಾದ ವಿಷಯಗಳು ತಮ್ಮೆದುರುಗಡೆ ಇಡ್ತಾ ಹೋಗ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.